ಬಾಣಂತಿ ಇರುವಂತಹ ಪ್ರತಿ ಮನೆಯಲ್ಲೂ ಇದನ್ನ ಮಾಡಲೇಬೇಕು. ನಮ್ಮ ಪೂರ್ವಜರೆಲ್ಲ ಇದನ್ನ ಮಾಡ್ಕೊಂಡು ಬಂದಿದ್ದಾರೆ. ಈಗ ಇಬ್ರು ಅಜ್ಜಿ ಅಂದಿರು ನಮ್ಮ ಜೊತೆಗಿದ್ದಾರೆ ಇಲ್ಲಿ.
ಕಾಯಿ ತುರ್ಕೊಂಡ್ಬೇಕು.
ಹಾ,
ಅದು ತುರಿದು ಅದ್ರ ಮೇಲೆ ಹಾಲೆಲ್ಲ ತೆಗಿಬೇಕು.
ಆ ಕಾಯಿಂದ ಹಾಲು ತೆಗಿಬೇಕು. ಹಾ ಹಾ
ಹಾಲು ತೆಗಿಬೇಕು. ಹಾಲು ತೆಗೆದು ಆ ಹಾಲು ಇದು ಶುಂಠಿನ ಬೆರ್ಸಿ ಚಂದ ಬೇಯಿಸಿ ಮೆತ್ತಗಾಗಲರಿ ಬೇಯಿಸಿ ಸಣ್ಣ ಕಡಿಬೇಕು.
ಹಾ ಹಾ ಓಕೆ.
ಕಾಯಿ ಹಾಲು ತೆಗೆದು ಆ ಶುಂಠಿನ ಅದ್ರಾಗ ಬೇವಕ್ಕಿಡ್ಬೇಕು.
ಹ್ಮ್
ಮತ್ತು ಈ ಸಾಮಾನೆಲ್ಲ ಕಡ್ದು ಇದೆಲ್ಲ ಪುಡಿ ಮಾಡಿ ಕಡ್ಕೊಂಡು ಇದನ್ನು ಅದ್ರ ಜೊತೆಗೆ ಬೇಯಿಸ್ಬೇಕು.
ಹಾ ಹಾ ಹಾ
ಬೇಯಿಸಿ ಬೇಯಿಸ್ಬೇಕು ಕಾಯಿ ಹಾಲಲ್ಲೇ.
ಎಲ್ಲ ಒಟ್ಟಾಗಿ ಮಿಕ್ಸ್ ಆಗಿ ಬೇಯಿಸ್ಬೇಕು. ಈಗ ಫಸ್ಟ್
ಇದೀಗ ಚೈ ಮಾಡೋದು ಕಾಯಿ ಹಾಲು.
ಕಾಯಿ ಹಾಲು, ಶುಂಠಿ ಪೇಸ್ಟು.
ಹ್ಞೂ ಹಾಂ
ಓಕೆ ಓಕೆ, ಪುಡಿ ಮಾಡಿರೋದಲ್ಲ.
ಹ್ಞೂ ಮಿಕ್ಸ್. ಹೌದು, ಎಲ್ಲ ಐಟಮು ಪುಡಿ ಮಾಡಿದ್ದು.
ಹ್ಞೂ ಹ್ಞೂ ಬಾಣಂತಿ ಮಕ್ಳು ಬೇಕಾ ಇದನ್ನ? ಹ್ಞೂ, ನಿಮ್ಗೋಸ್ಕರ ಮಾಡ್ತಿರೋದು ಒಂದು ಹಂಡೆ. ಹ್ಞೂ
ನೋಡಕ್ ಖುಷಿ ಆಗ್ತಿದೆ, ತಿಂದಿರ್ಬೇಕಲ್ಲ ಅಂತ ಭಯನೂ ಶುರುವಾಗಿದೆ.
ಹ್ಞೂ ಓಕೆ. ಪ್ರತಿದಿನ ಬಾಣಂತಿಗೆ ಎರಡು ಟೈಮ್ ಇದನ್ನ ಕೊಡ್ತಾರಂತೆ.
ಹಾಂ ಹಾಂ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸದವರೆಗೆ ಕೊಡ್ತೀವಿ.
ಎಷ್ಟು ದಿನ ಕೊಡ್ತೀರಿ? ಹದಿನೈದು ದಿನನಾ? ಹದಿನೈದು ದಿನ.
ಈ ಬಾಳೆಲೆಗೆ ಹಿಂಗೆ ಹಿಡಿಬಾರದು, ಹಿಂಗೆ ಉಂಡೆ ಆಗಬೇಕು.
ಹಾ, ಅಂದ್ರೆ ಹಿಂಗ್ ಉಂಡೆ ಆಗ್ಬೇಕದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ. ಇದು heggadde Studio. ನೋಡಿ, ನಾವಿವತ್ತು ಅಜ್ಜಿ ಮನೆಯಲ್ಲಿದ್ದೀವಿ. ಅಜ್ಜಿ ಮನೆಯಲ್ಲಿ ಯಾಕಿದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ ಏನೋ ಒಂದು ಸ್ಪೆಷಲ್ ಆಗಿ ಒಂದು ಬಾಣಂತಿಯರಿಗೆ ಮಾಡುವಂಥ ಒಂದು ತಿನಿಸನ್ನ ಮಾಡ್ತಿದ್ದಾರೆ. ಸೊ ಅದನ್ನ ವಿಡಿಯೋ ಮಾಡೋಣ, ನಮ್ಮ ವೀಕ್ಷಕರಿಗೆ ಅದು ಹೆಂಗಾಗುತ್ತೆ, ಅದರ ಪ್ರೋಸೆಸ್ಸನ್ನು ತೋರ್ಸೋಣ ಅಂತ ಈ ವಿಡಿಯೋನ ಮಾಡ್ತಿರೋದು. ಕಂಪ್ಲೀಟ್ ಆಗಿ ನೋಡಿ, ಯಾಕಂದ್ರೆ ಇದು ಈ ವಿಡಿಯೋನ ಇವತ್ತೇನೋ ಮಾಡ್ತಿರ್ಬೋದು ನಾವು, ಆದರೆ ಇದು ಸಿಕ್ಕಾಪಟ್ಟೆ ಜನರಿಗೆ ಹೆಲ್ಪ್ ಆಗುತ್ತೆ. ಬಾಣಂತಿ ಇರುವಂಥ ಪ್ರತಿ ಮನೆಯಲ್ಲೂ ಇದನ್ನ ಮಾಡಲೇಬೇಕು. ನಮ್ಮ ಪೂರ್ವಜರೆಲ್ಲ ಇದನ್ನ ಮಾಡ್ಕೊಂಡು ಬಂದಿದ್ದಾರೆ. ಈಗ ಇಬ್ರು ಅಜ್ಜಿ ಅಂದಿರು ನಮ್ಮ ಜೊತೆಗಿದ್ದಾರೆ ಇಲ್ಲಿ. ಸೊ ಇದನ್ನ ಅಚ್ಚೈ ಮಾಡೋದು ಅಂತ ಕರೀತಾರೆ. ಬಹುತೇಕ ಕರಾವಳಿ ಭಾಗ, ಘಟ್ಟದ ಮೇಲೆ ಎಲ್ಲ ಕಡೆನೂ ಚೈ ಅಂತ ಕರಿತೀವಿ. ಸಿಟಿ ಕಡೆ ಏನಂತಾರೋ ನನಗೆ ಗೊತ್ತಿಲ್ಲ, ಆದರೆ ನಾವು ಅದನ್ನ ಚೈ ಅಂತಾನೆ ಹೇಳೋದು. ಈ ಚೈ ಮಾಡೋದಕ್ಕೆ ಇಷ್ಟು ವೆರೈಟಿ ಐಟಮ್ಗಳು ಇಲ್ಲಿದೆ. ಇದು ಈಗ ಸದ್ಯಕ್ಕೆ ನಾವು ವಿಡಿಯೋಗೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಆದರೆ ಒಂದೊಂದನ್ನು ಕೂಡ ತುಂಬಾ ಪ್ರೋಸೆಸ್ ಆಗಿ ಮಾಡಬೇಕಾದಂಥ ಕೆಲಸ ಇರುತ್ತೆ. ಒಂದಿನದಲ್ಲಿ ಆಗುವಂಥ ಕೆಲಸ ಅಲ್ಲ ಇದು. ಸರಿ ಸುಮಾರು ಎರಡು ಎರಡೂವರೆ ದಿನ ಬೇಕಾಗುತ್ತೆ ಅಲ್ವಾ ಅಜ್ಜಿ?
ಹೌದು, ಎರಡು ಎರಡುವರೆ ಎರಡು ದಿವಸ ಬೇಕಾಗ್ತದೆ.
ಎರಡು ದಿನ ಬೇಕಾಗುತ್ತೆ. ಈಗ ಇಷ್ಟು ಐಟಮ್ ಯಾ ಏನೇನಿದೆ ಅನ್ನೋದನ್ನ ನೀವು ಹೇಳ್ಬಿಡಿ. ಫಸ್ಟ್ ಕಾಯಿ ತುರ್ಕೋಬೇಕು.
ಹ್ಞೂ ಕಾಯಿ ತುರ್ಕೊಂಡ್ಬೇಕು.
ಹಾ,
ಅದು ತುರಿದು ಅದ್ರ ಮೇಲೆ ಹಾಲೆಲ್ಲ ತೆಗಿಬೇಕು.
ಆ ಕಾಯಿಯಿಂದ ಹಾಲು ತೆಗಿಬೇಕು. ಹಾ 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 ಹಾ
ಹಾಲು ತೆಗಿಬೇಕು. ಹಾಲು ತೆಗೆದು, ಹೌದು, ಹಾಲು ತೆಗೆದು ಆ ಹಾಲು ಇದು ಶುಂಠಿನ ಬೆರ್ಸಿ ಚಂದ ಬೇಯಿಸಿ ಮೆತ್ತಗಾಗಲರಿ ಬೇಯಿಸಿ ಸಣ್ಣ ಕಡಿಬೇಕು.
ಹಾ ಹಾ ಓಕೆ.
ಕಾಯಿ ಹಾಲು ತೆಗೆದು ಆ ಶುಂಠಿನ ಅದ್ರಾಗ ಬೇವಕ್ಕಿಡ್ಬೇಕು.
ಹ್ಞೂ
ಮತ್ತು ಈ ಸಾಮಾನೆಲ್ಲ ಕಡ್ದು ಇದೆಲ್ಲ ಪುಡಿ ಮಾಡಿ ಕಡ್ಕೊಂಡು ಇದನ್ನು ಅದ್ರ ಜೊತೆಗೆ ಬೇಯಿಸ್ಬೇಕು.
ಹಾಂ ಹಾಂ ಹಾಂ
ಬೇಯಿಸಿ ಬೇಯಿಸ್ಬೇಕು ಕಾಯಿ ಹಾಲಲ್ಲೇ.
ಎಲ್ಲ ಒಟ್ಟಾಗಿ ಮಿಕ್ಸ್ ಆಗಿ ಬೇಯಿಸ್ಬೇಕು. ಈಗ ಫಸ್ಟ್ ಓಕೆ, ಫಸ್ಟ್ ನಾನು ಏನೇನಿದೆ ಅನ್ನೋದನ್ನ ಹೇಳ್ಬಿಡ್ತೀನಿ.
ಹಾಂ
ಈರುಳ್ಳಿ ಇದೆ, ಇದು ಬೆಲ್ಲ, ಆಲೆ ಮನೆ ಬೆಲ್ಲ ಇದು.
ಬೆಲ್ಲ, ಆಲೆ ಮನೆ ಬೆಲ್ಲ.
ಈ ಬೆಲ್ಲ ಆದರೂ ಆಗುತ್ತೆ, ಅಂಗಡಿಯಿಂದ ತರೋ ಬೆಲ್ಲ ಆದರೂ ಆಗುತ್ತೆ. ಈ ಬೆಲ್ಲ ಆದರೂ ಒಳ್ಳೇದು, ಹೆಲ್ದಿ ಅಲ್ವಾ?
ಹಾಂ, ಒಳ್ಳೇದು ಈ ಬೆಲ್ಲ ಆದ್ರೆ. ಹಾಂ,
ಹೌದು. ಈಗ ಇದರ ಸಿಪ್ಪೆ ತೆಗೆದಿದ್ದಾರೆ, ಇಲ್ಲಿಟ್ಟಿದ್ದಾರೆ.
ಹೌದು. ಹಾಂ, ಸಾಸಿವೆ.
ಇದು ಸಾಸಿವೆ. ಹಾ, ಇಷ್ಟೇ ಬೇಕಾ ಅಥವಾ ಇದು ಎಷ್ಟು ಜನಿಗೆ ಮಾಡ್ತಿರೋದು ಈಗ? ಎಷ್ಟು ಎಷ್ಟು ಆಗುತ್ತೆ ಇದರಲ್ಲಿ?
ಇದು ಹತ್ತೊಂಬತ್ತು ಕಡೆ ಕಾಯಿ ಹಾಕಿತ್ತ, ಅದು ಕಾಯಿ ಏನು ಜೊಟ್ಟಿ ಏನು ಹಾಕಲ್ಲ, ಅದು ಬರೀ ಹಾಲು ಮಾತ್ರ ಹಾಕೋದು.
ಹಾ ಹಾ, ಖಾಲಿ ಹಾಲು ಮಾತ್ರ. ಹಾ, ಒಂದು ಎಷ್ಟು ಆಗ್ಬೋದು?
ತಮ್ಮ ಒಂದು ಇಷ್ಟ ಆಗುತ್ತೆ ಎಲ್ಲ ಒಟ್ಟು.
ಎಷ್ಟಾಗುತ್ತೆ? ಅದು ಎಲ್ಲರ ಮನೆಗೆ ಕೊಡ್ಬೇಕಾ ನೀವು?
ಎಲ್ಲ ಅಕ್ಕಪಕ್ಕದ ಮನೆಗೊಂದು ನಾಲ್ಕು ಮನೆಗೆ ಕೊಡ್ತೀವಿ ಅಷ್ಟೆ.
ಓಕೆ ಓಕೆ.
ಹ್ಞೂ, ಬಾಣಂತಿ ಕೊಡ್ತೀವಿ.
ಈಗ ನಮ್ಮ ಹಾ ನಮ್ಮ ಹೆಂಡತಿ ಬಾಣಂತಿ, ಹಂಗಾಗಿ ಅವಳಿಗೋಸ್ಕರ ಇದು ಮಾಡ್ತಿರೋದು.
ಹ ಹ ಮೆಣಸಿನ್ಕಾಳು.
ಅಜ್ಜಿ ಮನೇಲಿ ಮಾಡ್ತಾ ಇದ್ದೀವಿ. ಇದು ಕಾಳುಮೆಣಸು.
ಹ್ಞೂ, ಹೌದು.
ಓಕೆ. ಇದು ಮೆಂತೆ, ಇದು ಜೀರಿಗೆ ಅಲ್ಲ ಕೊತ್ತಂಬರಿ, ಅದು ಜೀರಿಗೆ, ಇದು
ಕೊತ್ತಂಬರಿ. ಹಾಂ ಹಾಂ ಹಾಂ, ಇದು ಓಮ.
ಓಮ.
ಹಾಂ, ಅದು ಬೆಳ್ಳುಳ್ಳಿ, ಅದು ಶುಂಠಿ.
ಓಕೆ. ಇದು ಬೆಳ್ಳುಳ್ಳಿ, ಅದು ಶುಂಠಿ.
ಹ್ಞೂ,
ಓಕೆ. ಆ ಶುಂಠಿ ಹಂಗೆ ಹಾಕೋದಲ್ಲ, ಹಾ, ಅದನ್ನ ಫುಲ್ ಕೆರ್ಸ್ಬೇಕು.
ಅದನ್ನು ಹೆರ್ಸಿ ಅದ್ರ ಮೇಲೆ ಅದು ಕೆರ್ಸಿ ಹೋಳೋಳು ಮಾಡಿ.
ಹಾ, ಓಕೆ. ಈ ಬೆಳ್ಳುಳ್ಳಿ ಸುಮಾರು ಕೆಲಸ ಕೊಡ್ತು ನಿನ್ನೆ ರಾತ್ರಿ ನಮ್ಗೆ.
ಹೌದು.
ಆ ಬೆಳ್ಳುಳ್ಳಿ ಹೆಂಗ್ ಮಾಡಿದ್ದು?
ಹಾಂ
ಈಗ ನಾವು ಸಂತೆಗೆ ಹೋಗಿ ತಗೊಬಂದ್ವಿ, ಆಮೇಲೆ ಏನ್ ಮಾಡಿದ್ರಿ ನೀವು ಇದನ್ನ?
ಹಾಂ, ಅದನ್ನ ಬೇಳೆ ಎಲ್ಲ ಮಾಡಿ ಅದರ ತೆಂಗಿನೆಣ್ಣೆ ಒರೆಸಿ ಬಿಸಿಲಲ್ಲಿ ಇಟ್ಟಿದ್ದು.
ಹಾ ಹಾ, ಅಂದ್ರೆ ಅದನ್ನ ಬಿಡಿಸ್ಬಿಟ್ಟು ಆಮೇಲೆ ಅದಕ್ಕೆ ತೆಂಗಿನ ಎಣ್ಣೆ ಉದ್ದು ಬಿಸಿಲಲ್ಲಿಟ್ಟು ಆಮೇಲೆ ಅದ್ರ ಮೇಲಿನ ಸಿಪ್ಪೆ ತೆಗ್ದಿದ್ದು.
ಆಮೇಲೆ ಬಿಸಿಲಾಗಿಟ್ಟು ಒಳಗಿನ ಚು ಹೌದು
ಓಕೆ. ಇದು ಸುಮಾರು ಹೊತ್ತು ಕೆಲಸ ಆಗುತ್ತೆ ಇದು. ಮತ್ತೆ ಶುಂಠಿ ಸಿಕ್ಕಾಪಟ್ಟೆ ಕೆಲಸ ಕೊಡುತ್ತೆ.
ಹೌದು.
ಈಗ ಇವರು ಕಾಯಿಯನ್ನು ಹೆರಿತಿದ್ದಾರೆ. ಇಷ್ಟ ಆಯ್ತಾ?
ಹಾಂ,
ಇದನ್ನ ಬಾಣಂತಿಯರಿಗೆ ಯಾಕೆ ಕೊಡೋದು?
ಬಾಣಂತಿಯರಿಗೆ ಅದು ಆರೋಗ್ಯಕ್ಕೆ ಅಂತ ಕೊಡೋದು.
ಹಾ
ಅವ್ರು ಗಟ್ಟಿ ಆಗಬೇಕು ಬಾಣಂತಿಯರು, ಅದು ತಿಂದು ಖಾರ ಎಲ್ಲ ತಿಂದು ಗಟ್ಟಿ ಆಗ್ಬೇಕಂತ ಕೊಡೋದು.
ಹಾ ಹಾ ಹಾ
ಇದನ್ನ ಕೊಟ್ಟು ಎರಡು ಹೊತ್ತು ಸರಿ ಎಣ್ಣೆ ಹಚ್ಚಿ ಬಿಸಿ ನೀರ ಸ್ನಾನ ಮಾಡಿಸ್ತೀವಿ.
ಹಾ ಹಾ ಓಕೆ.
ಸ್ನಾನ ಮಾಡಿಸಿ ಅದ್ರ ಮೇಲೆ ಅವ್ರು ಒಂಚೂರು ಗಟ್ಟಿ ಆಗ್ತಾರೆ ಬಾಣಂತಿಯರು.
ಹಾ, ಅಟ್ಟೆ ಎಷ್ಟು ದಿನ ಕೊಡ್ಬೇಕಿದು?
ಹಾಂ, ಇದೊಂದು ಹದಿನೈದು ದಿವಸ ಕೊಡ್ತೀವಿ.
ಹದಿನೈದು ದಿನ ಕೊಡ್ತೀರಿ.
ಹ್ಞೂ, ಬೆಳಿಗ್ಗೆ ಸಾಯಂಕಾಲ ಎರಡು ಹೊತ್ತು ಒಂದು ಹದಿನೈದು ದಿವಸ ಕೊಡ್ತೀವಿ.
ಓಕೆ ಓಕೆ. ಹಾಂ, ಆಮೇಲೆ ಇದು ಒಂದಿಷ್ಟು ಖಾರ ಬರುತ್ತಲ್ವಾ?
ಖಾರ ಬರುತ್ತೆ.
ಓಕೆ.
ಹ್ಞೂ, ಹೌದು.
ಈಗ ಮಧ್ಯಾಹ್ನ ಹನ್ನೊಂದು ಹನ್ನೊಂದುವರೆ ಟೈಮು.
ಹ್ಞೂ,
ಈಗ ಇದು ಮುಗಿಯೋದು ರಾತ್ರಿ ಹನ್ನ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗತ್ತೆ ಅಂತ ಹೇಳ್ತಿದ್ದಾರೆ.
ಹಾಂ, ಆಗುತ್ತೆ.
ಇದು ಎಷ್ಟು ದಿನ ಇಟ್ಟರು ಹಾಳಾಗಲ್ವ ಈಗ?
ಎಷ್ಟು ದಿವಸ ಇಟ್ಟರು ಹಾಳಾಗ್ತಲ್ಲ.
ಈ ಐಟಮ್ನೆಲ್ಲ ಫಸ್ಟ್ ರೆಡಿ ಮಾಡ್ಕೋಬೇಕು. ಇಲ್ಲೇನೋ ಇದೆ, ಇದೇನಿದು?
ಅದು ತುಪ್ಪ, ಅದು ಎಣ್ಣೆ.
ಇದು ತುಪ್ಪ, ಇದು ಎಣ್ಣೆ, ತೆಂಗಿನ ಎಣ್ಣೆನಾ?
ಹಾಂ, ತೆಂಗಿನ ಎಣ್ಣೆ ಒಳ್ಳೆ ಕೊಟ್ಟು.
ಓಕೆ, ಇದು ಅದಕ್ಕೆ ಬೇಕಾಗಿರುವಂಥದ್ದಲ್ಲ.
ಹೌದು.
ಈಗ ಯಾರ್ಯಾರು ಬಾಣಂತಿಯರು ನಿಮ್ಮ ಮನೇಲಿ ಇರ್ತಾರೆ ಅವ್ರಿಗೆ ಮಾಡಿಕೊಡಿ.
ಹ್ಞೂ,
ಮಾಡಿಕೊಟ್ರೆ ತುಂಬ ಒಳ್ಳೇದಂತೆ.
ಒಳ್ಳೇದು.
ಹಾಂ, ಅಂದರೆ ಒಂದು ರೀತಿಯಲ್ಲಿ ಅವ್ರ ಹೆಲ್ತು ಈಗ ಸ್ಮೂತ್ ಆಗುತ್ತೆ. ಅಂದರೆ ಅವ್ರ ಮಗುವಿನ ಹೆರುವ ಟೈಮಲ್ಲಿ ಹೇಳ್ತಾರೆ ಹಸಿ ಮೈ ಅಂತ ಕರೀತಾರೆ, ಅದು ಒಂಥರ ಗಟ್ಟಿ ಆಗುತ್ತೆ.
ಹೌದು. ಕಾಲು ಕೆ ಜಿ ಇದು ಜೀರಿಗೆ, ಕಾಲು ಕೆ ಜಿ ಓಮ, ಕಾಲು ಕೆ ಜಿ ಕೊತ್ತಂಬರಿ, ಒಂದು ಕಾಲು ಕೆ ಜಿ ಇದು ಮೆಣಸಿನ್ಕಾಳು, ಇದೊಂದು ಸಾಸಿವೆ ಒಂದು ಐವತ್ತು ಗ್ರಾಮ್ ಅಷ್ಟೇ.
ಹ್ಞೂ ಹಾಂ ಹಾಂ ಹ್ಞೂ ಹಾಂ ಓಕೆ
ಹಾಂ, ಮೆಂತ್ಯ ಒಂದು ಐವತ್ತು ಗ್ರಾಮ್.
ಓಕೆ.
ಹಾಂ, ಒಂದು ಕಾಲು ಕೆ ಜಿ ಬೆಳ್ಳುಳ್ಳಿ ಚುಪ್ಪಿ ಹೊಟ್ಟಿ ಇದು, ಶುಂಠಿ ಒಂದು ಎರಡು ಕೆ ಜಿ.
ಹಾಂ, ಅದು ಹಾಂ ಎರಡು ಕೆ ಜಿ.
ಹ್ಞೂ
ಓಕೆ. ಈರುಳ್ಳಿ ಒಂದು ನಾಲ್ಕು ಕಿಲೋ.
ಹಾಂ, ಈರುಳ್ಳಿ ಒಂದು, ಬೆಲ್ಲ ಒಂದು ಒಂದು ಒಂದೂವರೆ ಕೆ ಜಿ.
ಓಕೆ. ಬೆಲ್ಲ ಒಂದೂವರೆ ಕೆ ಜಿ.
ಹಾಂ, ಒಂದೂವರೆ ಕೆ ಜಿ ಬೆಲ್ಲ ಬೇಕೇನೋ.
ಓಕೆ, ಒಂದೂವರೆ ಕೆ ಜಿ ಬೆಲ್ಲ.
ತುಪ್ಪ ಮತ್ತೆ ಎಣ್ಣೆ.
ಒಂದು ಅರ್ಧ ಕೆ ಜಿ ತುಪ್ಪ, ಅರ್ಧ ಕೆ ಜಿ ಕೊಬ್ಬರಿ ಎಣ್ಣೆ.
ಹಾಂ, ಎಣ್ಣೆ.
ಹಾಂ,
ಈಗ ಇದಕ್ಕೇನಾದರೂ ನೀರು ಹಾಕ್ತೀರಾ ಕುದಿಸುವಾಗ?
ನೀರು ಇದೆ ಎಲ್ಲ, ಶುಂಠಿ ಎಲ್ಲ ಕಡ್ದು, ಶುಂಠಿ ನೀರು ಅದೇ ಕಡ್ ಹಾಂ, ಅದೇ ನೀರು.
ಹ್ಞೂ ಹಾಂ ಹಾಂ ಅದನ್ನ ಬೇಯೋಕೆ ಇಟ್ಟಿರಲ್ಲ, ಅದನ್ನ ಬೇಯ ಬೇಯಿಸ್ಬಿಟ್ಟು ಅದನ್ನ ಪೇಸ್ಟ್ ಮಾಡ್ತೀರಾ? ಅದನ್ನ ಸಣ್ಣ ಕಡಿತೀರಾ?
ಹಾಂ, ಸಣ್ಣ ಕಡಿತೀವಿ. ಹಾಂ,
ಓಕೆ, ಅದ್ರ ನೀರೇ, ಎಕ್ಸ್ಟ್ರಾ ನೀರೇನು ಹಾಕೋಂಗಿಲ್ಲ.
ಹಾಕೋಂಗಿಲ್ಲ.
ಓಕೆ,
ಮತ್ತೆ ಈ ಕಾಯಿ ಕಡಿತೀವಲ್ಲ, ಆ ಕಾಯಿ ಹಾಲು ನೀರು.
ಹಾಂ,
ಇದೀಗ ಚೈ ಮಾಡೋದು ಕಾಯಿ ಹಾಲು.
ಕಾಯಿ ಹಾಲು.
ಹ್ಞೂ
ಓ, ಒಂದು ಡ್ರಮ್ ಆಯ್ತಾ ಅದು?
ಹ್ಞೂ ಹ್ಞೂ ಇದು ಶುಂಠಿ.
ಈಗ ಇರ್ತೀರಾ? ಹ್ಞೂ, ಶುಂಠಿ ಪೇಸ್ಟು.
ಹಾಂ
ಓಕೆ ಓಕೆ, ನೋಡಿ ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು ಹಿಂಗೆ.
ಹ್ಞೂ ಹೌದು ಹೌದು
ಈಗ ಆಮೇಲೆ ಈ ಥರ ಕಟ್ಟಿಗೆ ಒಲೆಯಲ್ಲಿ ಮಾಡಿದರೆ ಒಳ್ಳೇದು, ಗ್ಯಾಸ್ ಒಲೆಯೆಲ್ಲ ಮಾಡಿ.
ಹೌದು.
ಯಾಕಂದರೆ ಈಗ ಬೆಂಕಿ ಹಚ್ಚಿದ್ರೆ ಇದು ರಾತ್ರಿ ಹನ್ನೆರಡು ಒಂದು ಗಂಟೆ, ಸರಿ ಸುಮಾರು ಏಳು ಎಂಟು ಗಂಟೆ ಇದು ಬೇಯಬೇಕು, ಕುದಿಬೇಕು.
ಹ್ಞೂ
ಓಕೆ, ಎಲ್ಲರೂ ಇದನ್ನು ನೋಡ್ಕೋಬೇಕು. ಮನೆಯಲ್ಲಿ ಬೇಕಾದರೆ ಅವ್ರು ಹೆಂಗೆ ಹೇಳಿದ್ದಾರೆ ಹಾಗೆ ಮಾಡಿದ್ರೆ ಚೈ ರೆಡಿ ಆಗುತ್ತೆ.
ಸುಟ್ ಮುಚ್ಚ ಇದು ಮುಚ್ಚು.
ಇದು ಆವಾಗ ತೋರಿಸಿರೋ ಎಲ್ಲ ಐಟಮ್ಗಳನ್ನು ಪುಡಿ ಮಾಡಿರೋದಲ್ಲ.
ಹೌದು, ಎಲ್ಲ ಐಟಮು ಪುಡಿ ಮಾಡಿದ್ದು, ಹಿಟ್ಟು ಮಾಡಿ ಇಟ್ಕೊಂಡಿದ್ದು.
ಹ್ಞೂ, ಓಕೆ, ದೇಹಕ್ಕೆ ಬೇಕಾಗಿರೋ ಎಲ್ಲ ಒಳ್ಳೇದು ಇದರಲ್ಲಿ ಇದೆ ಅಂತ.
ಹೌದು.
ಖಾರ ಇರುತ್ತಾ?
ಹಾಂ, ಖಾರ ಇರುತ್ತೆ ಸ್ವಲ್ಪ.
ಕಾಯಿ ಹಾಲಲ್ಲೇ ಎಷ್ಟು ಟೇಸ್ಟ್ ಬರುತ್ತಲ್ಲ.
ಹ್ಞೂ, ಹಾಲಾಗೆ ಇದು ನೀರು ಹಾಲು. ಇನ್ನೊಂದು ಸಲ ಆ ಕಡೆ ಕುದ್ರ ಮೇಲೆ ದಪ್ಪ ಹಾಲು ಹಾಕ್ತೀವಿ ಕಾಯಲ್ಲೇ.
ಹಾಂ, ಇನ್ನೂ ದಪ್ಪ ಹಾಲು ಹಾಕ್ತೀರಾ?
ಹಾಂ, ಅಲ್ಲಿದೆ.
ಅದು ಎಲ್ಲಿದೆ? ಮಾಡಿ ಇಟ್ಟಿದ್ದೀರಾ?
ಹಾಂ,
ಹಾಂ, ನಿಧಾನ.
ಇದು ಸಮ ಬೇಯಬೇಕು.
ಹ್ಞೂ ಹ್ಞೂ
ಬೆಂದ ಬೆಂದು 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 ಬರ್ತಾ ಸ್ವಲ್ಪ ಇದು ಈ ಕಾಯಿ ಇದು ಹಾಲು ದಪ್ಪ ಹಾಲು ಹಾಕೋದು.
ಹ್ಞೂ
ಇದು ಬತ್ತರ ಮೇಲೆ ಒಂದಿಷ್ಟಕ್ಕೆ ಬತ್ತರ ಮೇಲೆ ದಪ್ಪ ಹಾಲು ಹಾಕೋದು.
ಹ್ಞೂ ಹ್ಞೂ
ಅದ್ರ ಮೇಲೆ ಮತ್ತೆ ಮುಚ್ಚೋದು.
ಹ್ಞೂ ಹ್ಞೂ
ಮುಚ್ಚಿ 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 ಕಡೆ ಬೆಂದು ಬಪ್ಪಷ್ಟೊತ್ತಿಗೆ ಬೆಲ್ಲ ಹಾಕೋದು.
ಹ್ಞೂ
ಬೆಲ್ಲ ಹಾಕಿ ಆಮೇಲೆ ಇಳಿಸೋ ಟೈಮಿಗೆ ತುಪ್ಪ, ಬೆಳ್ಳುಳ್ಳಿ ಈಗ ಹಾಕ್ತೀವಲ್ಲ, ತುಪ್ಪ ಎಣ್ಣೆ ಹಾಕೋದು ಇಳಿಸೋ ಟೈಮಿಗೆ.
ಹ್ಞೂ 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 ಹ್ಞೂ
ಹ್ಞೂ,
ಹ್ಞೂ ಬಾಣಂತಿ ಮಕ್ಕಳು ಬೇಕಾ ಇದನ್ನ?
ಶಾಸ್ತ್ರ ಅಷ್ಟೇ.
ಓಕೆ ಓಕೆ.
ಇಷ್ಟೆಲ್ಲ ಮಾಡ್ತೀವಲ್ಲ, ಬಾಣಸ್ತಿ ಒಂಚೂರು ಮಗ್ಚಿದ್ರೆ ಒಳ್ಳೇದಾಗತ್ತೆ ಅಂತ.
ಹ್ಞೂ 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 ನೋಡಿ ಎಷ್ಟೆಲ್ಲ ಇದೆ ಅಂತ ನಮ್ಗೆ ಗೊತ್ತಿಲ್ಲ, ಹಳ್ಳಿಲಿ ಎಷ್ಟೆಲ್ಲ ಇದೆ ಅಂತ.
ಹ್ಞೂ ಹಾಂ, ಅದೇ
ತಿರ್ಸು ನೋಡೋಣ.
ಹ್ಞೂ, ಕಷ್ಟ ಆಗುತ್ತಾ?
ನೋಡಿ, ಇದು ಸಂಪ್ರದಾಯ, ತಿರ್ಸೋದು, ಬೆನ್ನು ಗಟ್ಟಿ ಆಗುತ್ತೆ ಅಂತ.
ಹ್ಞೂ
ಏನು ನಿಮ್ಮ ಅಭಿಪ್ರಾಯ ಏನೀಗ? ಹ್ಞೂ, ನಿಮಗೋಸ್ಕರ ಮಾಡ್ತಿರೋದು ಒಂದು ಹಂಡೆ. ಹ್ಞೂ
ನೋಡಕ್ ಖುಷಿ ಆಗ್ತಿದೆ, ತಿಂದಿರ್ಬೇಕಲ್ಲ ಅಂತ ಭಯನೂ ಶುರು ಆಗಿದೆ.
ಹ್ಞೂ ಓಕೆ.
ಖಾರ ಇರುತ್ತಲ್ಲ ಅದು,
ಓ, ಖಾರ ಇರುತ್ತಂತನಾ?
ಕೈ ಕಾಲೆಲ್ಲ ಉರಿ ಶುರು ಆಗುತ್ತೆ.
ಹ್ಞೂ, ನೀವು ತಿಂದ್ರೆ ನೀನು ಗಟ್ಟಿ ಆಗ್ತೇ ಈಗ.
ಮಳೆ ಚಳಿ ಅಂತ ಮುಟ್ಟುದಿಲ್ಲ.
ಹ್ಮ್ ನೋಡಿ, ಮಳೆ ಚಳಿ ಎಂಥದ್ದು ಮುಟ್ಟೋದಿಲ್ಲ ಅಂತ.
ಹೌದು
ಈಗ ಫೈನಲಿ ಏಳು ಎಂಟು ಗಂಟೆಯ ಇದರ ಸತತ ಕುದಿಯುವಿಕೆಯ ನಂತರ ಇದು ಈ ಒಂದು ಸ್ಥಿತಿಗೆ ಬಂದಿದೆ ನೋಡಿ. ನೀವು ಮುಂದೆ ಬಂದ್ರೆ ಕಾಣಿಸುತ್ತೆ. ಇದು ಫೈನಲ್. ಇದು ಫೈನಲ್ ಅಂದ್ರೆ ಇನ್ನು ಇಳಿಸ್ಬಹುದು ನಾವು ಇದನ್ನ, ಅಲ್ವಾ ಅಜ್ಜಿ?
ಹೌದು, ಇನ್ನು ಇಳಿಸ್ಲಕ್.
ಈಗ ನೀವು ಹೆಂಗೆ ಹದ ನೋಡಿದ್ ಹೆಂಗೆ ಇದು ಓಕೆ ಇದನ್ನ ಇಳಿಸ್ಬಹುದು ಅಂತ ಹೆಂಗ್ ಹೇಳ್ತೀರಿ?
ಹಿಂಗೆ ಈ ಬಾಳೆಲಿಗೆ ಹಾಕೊಂಡ ಈ ಬಾಳೆಲಿಗೆ ಹಿಂಗೆ ಹಿಡಿಬಾರ್ದು, ಹಿಂಗೆ ಉಂಡೆ ಆಗ್ಬೇಕು.
ಹಾ, ಅಂದ್ರೆ ಹಿಂಗ್ ಉಂಡೆ ಆಗ್ಬೇಕದು. ಓಕೆ, ಹಿಡಿಬಾರ್ದು, ಅಂಟಬಾರ್ದು.
ಹ್ಮ್ ಹಿಡಿ ಅಂಟಬಾರ್ದು, ಬಾಳೆಲಿಗೆ ಅಂಟಬಾರ್ದು.
ಓಕೆ, ಹಾ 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 ಓಕೆ, ಅದು ಕರೆಕ್ಟ್ ಆಗಿದೆ ಆಯ್ತು ಅಂತ.
ಹಿಂಗೆ ಉಂಡೆ ಆದ್ರೆ ಹಾ ಕರೆಕ್ಟ್ ಆಗಿದೆ. ಹಾ, ಈಗ ಆಯ್ತು ಅಂತ
ಓಕೆ, ಹಾ, ಇನ್ನೊಂದು ಸ್ವಲ್ಪ ನಾವು ಇಳಿಸಿ ಇಟ್ರೆ ಮತ್ತು ತಣದ್ಬಿಟ್ಟು ಗಟ್ಟಿ ಆಗತ್ತೆ.
ಗಟ್ಟಿ ಆಗುತ್ತೆ.
ಓಕೆ ಓಕೆ, ನೋಡಿ ಇಷ್ಟು ಕೆಲಸ ಇದೆ.
ಹ್ಮ್ ಹೌದು
ಒಂದು ಚೈ ಮಾಡೋದಂತ ಹೇಳಿದ್ರೆ ಒಂದ್ ದಿನದಲ್ಲಿ ಅದು ಆಗುವಂತ ಕೆಲಸ ಅಲ್ಲ. ಮುಂಚಿನ ದಿನ ಐಟಮ್ ಎಲ್ಲ ತಂದು ನೆಕ್ಸ್ಟ್ ಫುಲ್ ಡೇ ನಿಮ್ಗೆ ಅದರ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಒಲೆ ಮೇಲೆ ಇಟ್ಟ ನಂತರ ಅದಕ್ಕೆ ಏಳು ಎಂಟು ಗಂಟೆ ಟೈಮು.
ಹೌದು
ಹಿಂಗೆ ಫಸ್ಟಲ್ಲಿ ಹೆಂಗೆ ತಿರುಗಿಸ್ತಾ ಇದ್ವಿ ಲಾಸ್ಟ್ವರೆಗೂ ಹಿಂಗೊಬ್ರು ನಿಂತ್ಕೊಂಡು ತಿರುಗಿಸ್ಬೇಕು.
ಹೌದು,
ಇಲ್ಲ ಅಂತ ಹೇಳಿದ್ರೆ ತಳ ಹಿಡಿ ಹಿಡಿದ್ರೆ ಮತ್ತೆ ಹಾಳಾಗುತ್ತೆ, ಮತ್ತೆ ಎಲ್ಲ ವೇಸ್ಟ್ ಆಗುತ್ತೆ. ಮೊ ಹ್ಮ್ ಹೌದು.
ಹಿಡಿದು ಎಷ್ಟಾಗತ್ತೆ ಮತ್ತೆ ಅಡಿ ಹಿಡಿಯುತ್ತೆ.
ಮೊದ್ಲೆಲ್ಲ ಹೆಂಗ್ ಮಾಡ್ತಿದ್ರಿ ಇದನ್ನ?
ನಾವು ಮೊದಲು ಹಿಂಗೆ ಮಾಡೋದು.
ಮಣ್ಣಿನ ಇದ್ರಲ್ಲಿ ಮಾಡ್ತಿದ್ರಾ?
ಹಾ, ಮಣ್ಣಿನ ಪಾತ್ರದ ಮಾಡ್ತೀವಿ.
ಇಷ್ಟೊಂದು ಮಾಡ್ತಿರ್ಲಿಲ್ಲ ಅಲ್ಲ?
ಇಷ್ಟು ಮಾಡ್ತಿರ್ಲ, ಒಂದು ಸ್ವಲ್ಪ ಮಾಡ್ತೀವಿ.
ಇದನ್ನೀಗ ಎಲ್ಲರಿಗೂ ಕೊಡ್ಬೇಕಾ ಅಥವಾ ಮನೆಯವ್ರು ಮಾತ್ರ ತಿನ್ನೋದ ಹೆಂಗೆ?
ಹಿಂಗೆ ಅಕ್ಕಪಕ್ಕದ ಮನೆಯವ್ರಿಗೆ ಕೊಡೋದು, ಮತ್ತೆ ಮಗಳು ಗಂಡನ ಮನೆಗೆ ಕಳ್ಸೋದು ಒಂಚೂರು, ಇದೆಲ್ಲ ಇರುತ್ತೆ.
ಹಾ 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 ಓಕೆ ಓಕೆ ಓ, ಇಷ್ಟೆಲ್ಲ ನೋಡಿ ಪ್ರೋಸೆಸ್ ಇದೆ.
ಹ್ಮ್ ಹೌದು ಹೌದು.
ಇದಾದ ನಂತರ ಮನೆಯಲ್ಲಿ ದೈವ ಭೂತ ಮತ್ತೆ ಹಿರಿಯವರು ಅಂತೆಲ್ಲ ಹೇಳಿ ಒಂದು ಅಡ್ಡ ಬಚ್ಚೋದು ಅಂತ ಇರುತ್ತಲ್ಲ, ಒಂದು ಹಾಕಿ ಎಡೆ ಇಡ್ತೀವಿ.
ಹಾ, ಒಂದು ಅಡ್ಡಿಡೋದಂತ ಉಂಟು ಎಡೆ. ಹೌದು
ಅದಾದ್ಮೇಲೆ ನಾವು ತಿನ್ನೋದು.
ಹೌದು.
ಪ್ರತಿದಿನ ಬಾಣಂತಿಗೆ ಎರಡು ಟೈಮ್ ಇದನ್ನ ಕೊಡ್ತಾರಂತೆ.
ಹಾ ಹಾ, ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸದವರೆಗೆ ಕೊಡ್ತೀವಿ.
ಎಷ್ಟು ದಿನ ಕೊಡ್ತೀರಿ? ಹದಿನೈದು ದಿನನಾ? ಹದಿನೈದು ದಿನ. ಓಕೆ.
ಹಾ,
ಇದನ್ನ ತಿನ್ನೋಕೆ ಮೊದ್ಲು ಇವರೆಲ್ಲ ಹೋಗ್ತಿದ್ರಂತೆ ಅಲ್ವಾ?
ಹೌದು, ನಾವು ಬೇರೆ ಮನೇಲಿ ಬಾಣಂತಿಯರು ಯಾರು ಇದ್ರೆ ಅವ್ರ ಮನೆಗೆ ಹೋಗಿ ತಿನ್ನು ಇದಕ್ಕೆ ಇದನ್ನ ತಿನ್ನಕ್ಕೋಸ್ಕರನೇ ಹೋಗಿ ಅಲ್ಲಿ ಕೂರ್ತಿದ್ವಿ.
ಹಾ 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 ಹಾ
ಇದು ಏನು ಯಾವಾಗಲೂ ಮಾಡೋದಲ್ಲಲ್ಲ, ಬಾಣಂತಿಯರು ಇದ್ದಲ್ಲಿ ಮಾತ್ರ ಮಾಡೋದು.
ಹಾ ಮಾಡೋದು ತಿನ್ನೋಕೋಸ್ಕರನೇ ಒಂದಿಷ್ಟು ಜನನು ಬರ್ತಾರಂತಲ್ಲ ಮನೆಗೆ.
ಹಾ ಹಾ, ಆಸೆ ಅದು ಕೆಲವರಿಗೆ.
ಇದು ಇದನ್ನ ನೋಡಿದ್ರೆ ತಿನ್ಬೇಕು ಅಂತ ಆಸೆ.
ಹಾ ಹಾ
ನೋಡಿ ಇಷ್ಟಿದೆ. ಚೈ ಮಾಡೋದು ಹೆಂಗೆ ಅಂತ ಕೇಳ್ತಿದ್ರಲ್ಲ, ಅಷ್ಟು ಐಟಮ್ ಅನ್ನ ನೀವು ಎದುರುಗಡೆ ಇಟ್ಕೋಬೇಕು. ಬೆಳಿಗ್ಗೆ ಏನ್ ತೋರಿಸಿದೀವಿ ಅಷ್ಟು ಐಟಮ್ ಅನ್ನ ರೆಡಿ ಮಾಡ್ಕೋಬೇಕು.
ಹೌದು.
ಆಮೇಲೆ ಒಂದೊಂದನ್ನೇ ಹೆಂಗೆ ಹೆಂಗ್ ಮಾಡ್ಬೇಕು ಅನ್ನೋದನ್ನ ನಾವು ಹೇಳಿದೀವಿ. ಈಗ ಕಾಯಿ ಇಲ್ಲಿ ಹತ್ತೊಂಬತ್ತು ಕಾಯಿ ಕಡಿಯನ್ನ ನಾವು ಹಾಕಿದ್ವಿ ಇದಕ್ಕೆ. ಈಗ ಒಂದ್ ಪ್ರಶ್ನೆ ಬರ್ಬೋದು ಸುಮಾರು ಜನ, ಹತ್ತೊಂಬತ್ತೇ ಏನಕ್ಕೆ ಹಾಕ್ಬೇಕು ಅಂತ. ಏನಕ್ಕೆ ಹಾಕ್ಬೇಕಜ್ಜಿ?
ಅದು ಹತ್ತೊಂಬತ್ತು ಅಂದ್ರೆ ಮಿಗ್ಲಿ ಹಾಕ್ಬೇಕು, ಸರಿ ಹಾಕ್ಬಾರ್ದು ಹಾಕ್ಬಾರ್ದು.
ಹಾ, ಅಂದ್ರೆ ಸರಿ ಹಾಕ್ಬಾರ್ದು. ಹದಿನೆಂಟು, ಹದಿನಾರು, ಹದಿನಾಲ್ಕು, ಹನ್ನೆರಡು ಈ ತರ ಎಲ್ಲ ಹಾಕ್ಬಾರ್ದು.
ಹೌದು, ಹೆಚ್ಚು ಕಡಿಮೆ ಮಾಡಿ ಹಾಕ್ಬೇಕು.
ಒಂದು ಹೆಚ್ಚು ಕಡಿಮೆ ಮಾಡಿ ಹಾಕ್ಬೇಕು. ಈಗ ಹತ್ತು ಹಾಕ್ಬಾರ್ದು, ಹನ್ನೊಂದು ಹಾಕ್ಬೋದು, ಇಲ್ಲ ಹದಿನೈದು ಹಾಕ್ಬೋದು, ಹತ್ತೊಂಬತ್ತು ಹಾಕ್ಬೋದು, ಹಂಗ್ ಮಾಡ್ಬೋದು.
ಹೌದು ಹೌದು. ಹ್ಮ್
ಸೊ ನೋಡಿ, ಅದು ಒಂದೇನೋ ಒಂದು ಶಾಸ್ತ್ರ, ಅದು ಶಾಸ್ತ್ರೋಕ್ತವಾಗಿ ಮಾಡ್ತಾರೆ.
ಶಾಸ್ತ್ರ.
ಸೊ ಅದೆಲ್ಲ ಮಾಡಿದ ನಂತರ ಕಾಯಿ ಹಾಲನ್ನು ಅರ್ದು ಹಿಂಗೆ ಹಾಕ್ಬಿಟ್ಟು ಒನ್ ಬೈ ಒನ್ ಹಾಕಿ ಕೊನೆಯಲ್ಲಿ ತುಪ್ಪ ಮತ್ತು ತೆಂಗಿನ ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡಿದ್ದಲ್ವ ನೀವು?
ಹೌದು ಹೌದು, ಎಣ್ಣೆ.
ಸೊ ಎಸ್, ಅದೆಲ್ಲ ಆದ್ಮೇಲೆ ಇಷ್ಟ ಆಯ್ತು. ಸೊ ಇದು ಚೈ ಮಾಡುವ ವಿಧಾನ.
ಹಾಂ,
ಚೈಯನ್ನ ತಿನ್ನೋದ್ರಿಂದ ತುಂಬಾ ಹೆಲ್ಪ್ಫುಲ್ ಇದೆ. ಯಾಕಂತ ಹೇಳಿದ್ರೆ ಒಂದು ಇದರಲ್ಲಿ ಖಾರದ ಅಂಶ ಇರುತ್ತೆ, ಇನ್ನೊಂದು ಬಾಡಿನ ತುಂಬಾ ಗಟ್ಟಿ ಮಾಡುತ್ತಂತೆ, ಮತ್ತೆ ಬಾಡಿ ತುಂಬಾ ಸ್ಮೂತ್ ಆಗಿರುತ್ತಲ್ಲ ಹೆತ್ತವರು ಹೆತ್ತವರಿಗೆ ಅದು ಒಂಥರ ಗಟ್ಟಿ ಆಗುತ್ತೆ.
ಹೌದು.
ಮತ್ತೆ ದೇಹದ ಒಳಗಡೆ ಒಂದಿಷ್ಟು ಒಳ್ಳೆಯ ಕೆಲಸ, ಆರೋಗ್ಯಯುತವಾದ ಕೆಲಸ ಈ ಚೈ ಮಾಡುತ್ತೆ ಅಂತ ಹೇಳಿ ಹಿಂದಿನವರು ಇದನ್ನ ಕೊಡ್ತಾ ಇದ್ರು.
ಹಾಂ,
ಈಗ ನಾನು ಸಣ್ಣ ತಿಂದೆ, ಹೊಟ್ಟೆ ಒಳಗೆಲ್ಲ ಉರಿತಾ ಇದೆ.
ಹೌದು ಹೌದು.
ಆಗ್ಲೇ ಒಂದು ಟೇಸ್ಟ್ ನೋಡೋಕೆ ಒಂದು ಚಿಕ್ಕದು ಒಂದು ಇಷ್ಟೇ ತಿಂದಿದ್ದು, ಹೊಟ್ಟೆ ಒಳಗೆ ಉರಿತಿದೆ. ಸೊ ಹಂಗಾಗಿ ಆ ಉರಿಯೋದು ಕೂಡ ಒಳ್ಳೇದು ಬಾಣಂತಿಯರಿಗೆ ಅಂತ ಹೇಳಿ ಇದನ್ನ ಮಾಡ್ತಾರೆ.
ಹೌದು.
ಸೊ ನಮಗೆ ಇವತ್ತು ಅಜ್ಜಿ ಮನೆಯ ಚೈಯನ್ನ ತೋರ್ಸೋಕ್ ಒಂದು ಅವಕಾಶ ಸಿಕ್ತು. ಬರೋಬ್ಬರಿ ಒಂದು ಹತ್ತು ಹನ್ನೊಂದು ಗಂಟೆ ಶೂಟ್ ಆಯ್ತಿದ್ದು. ಸೊ ಎಲ್ಲ ಪ್ರೋಸೆಸ್ನ್ನು ಹಿಡಿದು ಹತ್ತು ಹನ್ನೊಂದು ಗಂಟೆ ಅಲ್ಲ, ನಿನ್ನೆ ರಾತ್ರಿಯಿಂದನೂ ಮಾಡ್ತಾ ಇದ್ದೀವಿ. ಇವತ್ತು ರಾತ್ರಿ ಈಗ ಸರಿ ಸುಮಾರು ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆ ಇದು ಮುಗೀತು. ಸೊ ಎಲ್ರಿಗೂ thank you.
Thanks thanks.
ಹಾ, ಇವರಿಗೂ thanks, ಎಲ್ರಿಗೂ thanks, ಅಜ್ಜಿಗೂ thanks. ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಬಾರ್ದು ತಿಳಿಸಿ.